वीर प्रतिपल योधवन बल सैन्य वीरव्रत वत्सलय प्रद धर्मपालक लोकनायक श्रेष्ठ नायक देव देवा वीर पुरुष मोक्षकर्ता रक्षक असुर ध्वंसकर वीर वीर प्रतिपल योधवन बल सैन्य वीरव्रत वत्सलय प्रद धर्मपालक लोकनायक श्रेष्ठ नायक देव.
ಯಾವ ದೃಷ್ಟಿಕೋನ ಇಟ್ಕೊಂಡು ಮಾಡಿದ್ರಿ ಅಂತ?
ಸಮಾವೇಶ ನಮ್ಮ ಜಾತಿಗನ್ನ ತಪ್ಪಾಗಿದೆ, ಅದನ್ನು ಸರಿಪಡಿಸಬೇಕಂತೇಳಿ ಸಮಾವೇಶ ರಾಜ್ಯಪಾಲ ಮುಖಾಂತರ ನಾವು ಸಂದೇಶ ಕೊಡೋಕೆ ಸಮಾವೇಶ ಮಾಡಿದಾವ. ನಮ್ಮ ನಿಗಮ ಮಂಡಲ ಬಹಳ ದಿವಸದ ಪೆಂಡಿಂಗ್ ಐತೆ, ಶೀಘ್ರ ಮಾಡಬೇಕು. ಅದು ಮಾಡೋಲಾದರೆ ನಾವು 12 ತಿಂಗಳ ನಂತರ ಎಂ ಸಲ್ಲೇಖನ ಕಡೆ ನಾವು ಹೋಗುತ್ತೇವೆ. ಅದೇ ರೀತಿಯಲ್ಲಿ ನಾವು ಇದ್ದಂಥ ನಮ್ಗೆ ಅನುದಾನದಲ್ಲಿ ಬಡವರು ಮಕ್ಕಳಿಗೆ ಸ್ಕಾಲರ್ಶಿಪ್ ಜಾಸ್ತಿ ಕೊಡಬೇಕಾ ಅಂತೇಳಿ ನಮ್ಮದು ಅಪೇಕ್ಷೆ ಇದೆ. ಅದೇ ರೀತಿಯಲ್ಲಿ ಅನೇಕ ಪ್ರಕಾರ ದಿವಸದಿಂದ ಶಿಖರ್ಜಿ ಯಾತ್ರಾದ ನಾವು ಅಪೇಕ್ಷೆ ಇದೆ. ಹೆಂಗೆ ಹಜ್ಜಿಗೆ ಯಾತ್ರಾಗಿ ನೀವು ದುಡ್ಡು ಕೊಡ್ತೀರಿ, ಹಂಗೆ ನಮ್ಮ ಅಲ್ಪಸಂಖ್ಯಾತಗೆ ಭೀ ನಮಗಿದ್ದಂಥ ಶಿಖರ್ಜಿ ಯಾತ್ರಾ ದುಡ್ಡು ಕೊಡ್ಬೇಕಂತೇಳಿ ಅಪೇಕ್ಷೆ ಇದೆ.
ರಾಜ್ಯಪಾಲರಿಗೆ ನೀವು ಈಗ MSL ಕೊಡ್ತಾ ತಗೋತೀವಿ ಅಂತ ಹೇಳಿ.
ಹೌದೌದು, ರಾಜ್ಯಪಾಲ ಅವರು ವಿಶ್ವಾಸ ಕೊಟ್ಟಿದ್ದರು, ರಾಜ್ಯಪಾಲ ಅವರು ವಿಶ್ವಾಸ ಹೇಳಿದರು.
ಏನ್ ವಿಚಾರ? ಅಂದ್ರೆ
ಡಬಲ್ ಸರ್ ಎಲ್ಲರಿಗಿದ್ದಂಥ ರಾಜ್ಯಪಾಲ ಮುಖಾಂತರ ರಾಜ್ಯಪಾಲಗೆ ಪರ್ಸನಲ್ ಮೀಟಿಂಗ್ ಮಾಡಿ ಭೀ ಅವರಿಗೆಲ್ಲ ಮನವರಿಕೆ ಮಾಡಿದನು. ಅಲ್ಲಿ ರೂಮದಲ್ಲಿ ಭೀ ಅವ್ರು ತಿಳಿಸಿ ಹೇಳಿದನು, ಇಲ್ಲಿ ಖುತ್ತಾಗ ಭೀ ಹೇಳಿದನು. ಅವ್ರು ತುರಂತ ಹೋಗಿ ಇದ್ರ ಮ್ಯಾಗ ನಾ ಕ್ರಮ ತಗೋತನೋ, ತುರಂತ ಇದ್ದಂಥ ಇದ್ರ ಮ್ಯಾಗ ಆ್ಯಕ್ಷನ್ ತಗೋ ಹೇಳ್ತಾನೆ ಅಂತೇಳಿ ರಾಜ್ಯಪಾಲ ಭರವಸೆ ಕೊಟ್ಟಿದ್ದರು.
ಏನ್ ಠರಾವ್ ಪಾಸ್ ಮಾಡಿದ್ರಿ ಅದಕ್ಕೆ?
ಠರಾವ್ ಪಾಸ್ ಹೇಳಿದ್ನಲ್ಲ, ನಮಗೆ ಶಿಖರ್ಜಿ ಯಾತ್ರಾ ನಿಗಮ ಮಂಡಲ ಶೀಘ್ರ ಆಗಬೇಕು, ನಮ್ಮ ಅನ್ಯಾಯ ಏನಾಗ್ತಾ ಇದೆ ಅದನ್ನ ತೊಂದರೆ ದೂರ ಆಗಬೇಕಂತೇಳಿ ರಾಜ್ಯಪಾಲ ಮುಖಾಂತರ ಗೌರ್ಮೆಂಟ್ಗೆ ತಿಳಿಸಿದ್ದೀನಿ.
ಅಲ್ಲ, DK Shivakumar ಅವ್ರಿಗೆ ಮನವಿ ಕೊಟ್ರಿ, ಅವಾಗ ಎಸ್ ಅಂದ್ರು. ಆದ್ರೆ CM ಅವ್ರು ಯಾಕೋ ಮಾಡ್ತಾ ಇಲ್ಲ ಅಂತ.
CM ಅವ್ರಿಗೆ ಭೀ ಮನಸ್ಸು ಮಾಡುವಂಥ ರಾಜ್ಯಪಾಲ ಅವರು ಕರೆದು ಹೇಳ್ತಂತ ಹೇಳಿದ್ದಾರೆ.